My heart I give to you.
ಆ ದಿನ ದೇವರು ಅಬ್ರಹಾಮನಿಗೆ ಕರೆದು ಹೇಳ್ತಾರೆ, ನಿನ್ನನ್ನು ಆಶೀರ್ವದಿಸುವೇನು, ನಿನ್ನ ಮುಖಾಂತರ ಸಮಸ್ತ ಜನಾಂಗಗಳನ್ನು ಆಶೀರ್ವದಿಸ್ತೇನೆ ಎಂದು ಹೇಳ್ತಾರೆ. ಕೇಳ್ತಿದ್ದೀರಾ? ಆ ದಿನ ದೇವರು ಅಬ್ರಹಾಮನಿಗೆ ಆಶೀರ್ವದಿಸ್ತಾರೆ. ಮತ್ತೆ ಸಾರಳ ಸಂಗತಿಯನ್ನು ನೋಡೋಣ ಬನ್ನಿ. ಆದಿಕಾಂಡ 12ನೇ ಅಧ್ಯಾಯ 2ನೇ ವಚನ, ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗಿ ಇರುವಿ, ನಿನ್ನನ್ನು ಆಶೀರ್ವದಿಸುವವರನ್ನು ಆಶೀರ್ವದಿಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು, ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಅಬ್ರಹಾಮನಿಗೆ ಹೇಳಿದರು. ಅಬ್ರಹಾಮನೇ, ಮಗನೇ, ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಮೂಲಕ ಸಮಸ್ತ ಜನಾಂಗಗಳನ್ನು ನಾನು ಆಶೀರ್ವದಿಸ್ತೇನೆ. ತಂದೆಯಂದಿರೇ ಕೇಳಿರಿ, ನೀವು ಆಶೀರ್ವದಿಸಲ್ಪಡಬೇಕು. ಮಕ್ಕಳನ್ನು ಹೆತ್ತ ತಂದೆಯಂದಿರೇ ಕೇಳಿರಿ, ನಿಮ್ಮ ಮೇಲೆ ದೇವರ ಆಶೀರ್ವಾದಗಳು ಇರಬೇಕು. ಯಾಕೋಬನು ಬಡವನೇ ಆಗಿದ್ದ, ಆದಾಗಿಯೂ ಅವನ ಮೇಲೆ ದೇವರ ಆಶೀರ್ವಾದವಿದೆ. ಅದಕ್ಕಾಗಿಯೇ ಅವನ ಹೊಟ್ಟೆಯಲ್ಲಿ ಹುಟ್ಟಿದವನೇ ದೇಶವನ್ನು ದೇಶಗಳನ್ನು ಪೋಷಿಸುವಂಥವನಾಗಿ ಆಶೀರ್ವದಿಸಲ್ಪಟ್ಟನು. ತನ್ನ ಕುಟುಂಬದ ಎಲ್ಲರನ್ನು ಪೋಷಿಸುವಂಥವನಾಗಿ ಆಶೀರ್ವದಿಸಲ್ಪಟ್ಟ. ಅಬ್ರಹಾಮನಿಗೆ ದೇವರು ಹೇಳ್ತಿದ್ದಾರೆ, ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನ ಮೂಲಕ ಸಮಸ್ತ ಜನಾಂಗಗಳನ್ನು ಸಮಸ್ತ ಕುಲಗಳವರನ್ನು ಆಶೀರ್ವದಿಸ್ತೇನೆ.
ಅಬ್ರಹಾಮನು ಆಶೀರ್ವದಿಸಲ್ಪಟ್ಟಿರುವುದರಿಂದ ಅವನ ಮಕ್ಕಳು ಆಶೀರ್ವದಿಸಲ್ಪಡ್ತಾರೆ. ಅಷ್ಟಕ್ಕೂ ಯಾಕೋಬನು ಯಾರು ಗೊತ್ತಾ ನಿಮಗೆ? ಅಬ್ರಹಾಮನ ಮೊಮ್ಮಗನು. ಯಾಕೋಬನ ತಂದೆ ಇಸಾಕನು, ಇಸಾಕನ ತಂದೆ ಅಬ್ರಹಾಮನು. ಅಬ್ರಹಾಮನಿಗೆ ದೇವರು ಆಶೀರ್ವದಿಸಿದ್ದಾರೆ. ಆ ಆಶೀರ್ವಾದ ಎಲ್ಲಿವರೆಗೂ ಬಂತು? ಯಾಕೋಬನವರೆಗೂ. ಯಾಕೋಬನಿಂದ ಮುಂದೆ ಎಲ್ಲಿಗೆ? ಯೋಸೇಫನವರೆಗೂ. ಆನಂತರ ಯೂದ, ಯೂದನ ನಂತರ ದಾವೀದನವರೆಗೆ, ದಾವೀದನಿಂದ ಲೋಕರಕ್ಷಕನಾದ ಯೇಸು ಕ್ರಿಸ್ತನವರೆಗೂ, ಯೇಸು ಕ್ರಿಸ್ತನಿಂದ ನಿಮಗೂ ನನಗೂ ಆಶೀರ್ವಾದ ಉಂಟಾಯಿತು. ಈ ಆಶೀರ್ವಾದ ಎಲ್ಲಿ ಆರಂಭವಾಯಿತು ಹೇಳಿ? ಅಬ್ರಹಾಮನಿಂದ ಸ್ಟಾರ್ಟ್ ಆಯಿತು. ದೇವರು ಮರ್ತು ಹೋಗಲಿಲ್ಲ. ಅಬ್ರಹಾಮನಿಗೆ ದೇವರು ಕೊಟ್ಟ ವಾಗ್ದಾನವನ್ನು ದೇವರು ಮರೆಯಲಿಲ್ಲ. ಯಾಕೋಬನು ಆಶೀರ್ವಾದಕ್ಕಾಗಿ ಹೋರಾಡುತ್ತಾನೆ, ಆಶೀರ್ವಾದಕ್ಕಾಗಿ ಮೊರೆ ಇಡುತ್ತಾನೆ, ಆಶೀರ್ವಾದಕ್ಕೋಸ್ಕರ ಪ್ರಯಾಸ ಪಡ್ತಾನೆ, ಆಶೀರ್ವಾದಕ್ಕೋಸ್ಕರ ಪ್ರಾರ್ಥಿಸುತ್ತಾನೆ, ಆಶೀರ್ವಾದಕ್ಕೋಸ್ಕರ ಪ್ರಲಾಪಿಸುತ್ತಾನೆ, ಅಳುತ್ತಾನೆ. ಅಯ್ಯ, ನಿನ್ನ ಆಶೀರ್ವಾದ ನನಗೆ ಬೇಕು, ಆಸ್ತಿ ಪಾಸ್ತಿಗಳಿಂದ ಬರುವ ಆಶೀರ್ವಾದ ಬೇಡ ದೇವರೇ, ನಿನ್ನ ಆಶೀರ್ವಾದ ನನ್ನ ಮೇಲಿರಬೇಕು ಅನ್ನುತ್ತಾನೆ. ಅಳ್ತಾನೆ, ಕಣ್ಣೀರು ಸುರಿಸುತ್ತಾನೆ. ದೇವರೇನ್ ಮಾಡ್ತಾರೆ? ಅಬ್ರಹಾಮನಿಗೆ ಯಾವ ರೀತಿಯಾಗಿ ಆಶೀರ್ವದಿಸಿದರೋ ಹಾಗೆ ಅಬ್ರಹಾಮನಿಂದ ಬಂದ ಯಾಕೋಬನಿಗೂ ಕೂಡ ಆಶೀರ್ವದಿಸಿದರು. ಹಾಗಾದರೆ ತಾಯಂದಿರ ಸಂಗತಿಯನ್ನು ಕೇಳ್ತಿದ್ದೀರಾ? ತಾಯಂದಿರ ಸಂಗತಿಯನ್ನು ನೋಡೋಣ ಬನ್ನಿ. ಆದಿಕಾಂಡ 17ನೇ ಅಧ್ಯಾಯ 15ನೇ ವಚನ. ಇದಲ್ಲದೆ ದೇವರು ಅಬ್ರಹಾಮನಿಗೆ, ಇನ್ನು ಮುಂದೆ ನಿನ್ನ ಪತ್ನಿಯನ್ನು ಸಾರಾಯಳೆಂದು ಕರೆಯಬಾರದು, ಯಾಕೆಂದರೆ ಆಕೆಯ ಹೆಸರು ಸಾರಾ, ಅಂದರೆ ನಾನು ಆಕೆಯನ್ನು ಆಶೀರ್ವದಿಸಿ. ಅಮ್ಮ ತಾಯಿಯೆಂದರೆ ಕೇಳ್ತಾ ಇದ್ದೀರಾ? ನಿಮ್ಮ ಮೇಲೆಯೂ ಕೂಡ ದೇವರ ಆಶೀರ್ವಾದ ಇರಬೇಕು. ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಲ್ಲಿ ನಿನಗೆ ಮಗನನ್ನು ಕೊಡುವೆನು. ನಾನು ಆಕೆಯನ್ನು ಆಶೀರ್ವದಿಸಿದ್ದರಿಂದ ಆಕೆ ಅನೇಕ ಜನಾಂಗಗಳಿಗೂ ತಾಯಿಯಾಗಿ ಇರುವಳು, ಜನಾಂಗಗಳ ಅರಸರು ಆಕೆಯಲ್ಲಿ ಉತ್ಪತ್ತಿಯಾಗುವರು ಎಂದು ಅಬ್ರಹಾಮನಿಗೆ ಹೇಳಿದನು. ಅಮ್ಮ ತಾಯಂದರೆ ಕೇಳ್ತಿದ್ದೀರಾ? ನೀವು ಆಶೀರ್ವದಿಸಲ್ಪಡಬೇಕು. ನಿಮ್ಮ ಮೇಲೆ ದೇವರ ಆಶೀರ್ವಾದ ಇರಬೇಕು. ಆ ದಿನ ಅಬ್ರಹಾಮನಿಗೆ ಮಾತ್ರವಲ್ಲ ದೇವರು ಆಶೀರ್ವದಿಸಿದ್ದು, ಅಬ್ರಹಾಮನ ಹೆಂಡತಿಯಾಗಿರುವಂತಹ ಸಾರಳನ್ನು ಕೂಡ ದೇವರು ಆಶೀರ್ವದಿಸಿದರು. ಕೇವಲ ಗಂಡನ ಮೇಲೆ ದೇವರ ಆಶೀರ್ವಾದವಿದ್ದರೆ ಸಾಲೋದಿಲ್ಲ, ಹೆಂಡತಿಯ ಮೇಲೆಯೂ ಕೂಡ ದೇವರ ಆಶೀರ್ವಾದ ಇರಬೇಕು. ಕೇವಲ ತಂದೆಯ ಮೇಲೆ ದೇವರ ಆಶೀರ್ವಾದವಿದ್ದರೆ ಸಾಲೋದಿಲ್ಲ, ತಾಯಿಯ ಮೇಲೆಯೂ ದೇವರ ಆಶೀರ್ವಾದ ಇರಬೇಕು. ಕೇವಲ ಗಂಡ ಆತ್ಮಿಕನಾಗಿದ್ರೆ ಸಾಲೋದಿಲ್ಲ, ಹೆಂಡತಿಯೂ ಆತ್ಮಿಕಳಾಗಿರಬೇಕು. ಈ ದಿನ ನಮ್ಮ ಕುಟುಂಬಗಳಲ್ಲಿ ಹೆಂಡತಿ ಆತ್ಮಿಕಳಾಗಿರುವುದಾದರೆ ಗಂಡ ಆತ್ಮಿಕ ಹೀನನಾಗಿ ಜೀವಿಸುತ್ತಾನೆ. ಗಂಡ ಆತ್ಮಿಕನಾಗಿ ಜೀವಿಸುತ್ತಾ ಇದ್ದರೆ ಹೆಂಡತಿಯನ್ನು ತನ್ನ ಇಷ್ಟಾನುಸಾರವಾದ ಜೀವಿತ ಜೀವಿಸ್ತಾಳೆ. ಅದು ಮಕ್ಕಳಿಗೆ ಕ್ಷೇಮ ಅಲ್ಲ. ತಂದೆಯೆಂದರೆ ತಾಯಿಯೆಂದರೆ ಈ ದಿನ ಒಂದು ಪ್ರಶ್ನೆ ಕೇಳ್ತಿದ್ದೇನೆ, ನಿಮ್ಮ ಮಕ್ಕಳು ಹೆಮ್ಮೆಯಿಂದ ನಿಮ್ಮ ಹೆಸರನ್ನು ಹೇಳಿ ಪರಿಚಯಿಸುತ್ತಾರೋ? ನಾನು ಇಂಥವರ ಮಗ ಆಗಿದ್ದೇನೆ ರೀ, ನಾನು ಇಂಥವಳಿಗೆ ಮಗನಾಗಿದ್ದೇನೆ, ಮಗಳಾಗಿದ್ದೇನೆ ಎಂದು ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ಆತ್ಮಿಕತೆ ನಿಮಗಿದೆಯಾ? ನಿಮ್ಮ ಜೀವಿತ ಹಾಗಿದೆಯಾ? ಒಮ್ಮೆ ಆಲೋಚಿಸಿ. ತಮ್ಮಂದೇರೆ, ತಂಗಿಯಂದೇರೆ, ಕೇಳಿರಿ. ನೀವು ಬೆಳೆದು ದೊಡ್ಡವರಾದ ಮೇಲೆ ತಂದೆ ತಾಯಿಗಳು ವೃದ್ಧಾಪ್ಯಕ್ಕೆ ಬಂದಾಗ ನೀವು ಅವರಿಗೆ ಕೊಡುವ ದೊಡ್ಡ ಕಾಣಿಕೆ ಯಾವುದಾದರೂ ಇರುವುದಾದರೆ ಆ ದಿನ ತಂದೆ ತಾಯಿಗಳು ನಿಮ್ಮ ಹೆಸರನ್ನು ಹೇಳಿಕೊಂಡು ತಮ್ಮನ್ನು ಪರಿಚಯಿಸಿಕೊಳ್ಳಬೇಕು. ಹೇಗೆ ಗೊತ್ತಾ? ನಾನು ಇಂತಹ ಮಗನಿಗೆ ತಂದೆಯಾಗಿದ್ದೇನೆಂದು, ನಾನು ಇಂತಹ ಮಗನಿಗೆ ತಂದೆಯಾಗಿದ್ದೇನೆ, ನಾನು ಇಂತಹ ಮಗಳಿಗೆ ತಾಯಿಯಾಗಿದ್ದೇನೆ ಎಂದು ಹೀಗೆ ನಿಮ್ಮ ಹೆಸರು ಹೇಳಿಕೊಂಡು ನಿಮ್ಮ ತಂದೆ ತಾಯಿಗಳು ತಮ್ಮನ್ನು ತಾವು ಪರಿಚಯ ಮಾಡಿಕೊಳ್ಳುವ ರೀತಿಯಲ್ಲಿ ನೀವು ಜೀವಿಸುವಂಥದ್ದೇ ನೀವು ನಿಮ್ಮ ತಂದೆ ತಾಯಿಗಳಿಗೆ ಕೊಡಬಲ್ಲಂತಹ ದೊಡ್ಡ ಗೌರವವಾಗಿದೆ. ನಿಮಗೇನಾದರೂ ಅರ್ಥವಾಯ್ತಾ? ಅರ್ಥವಾಯ್ತಾ? ಚಿಕ್ಕಂದಿನಲ್ಲಿ ನಾವು ತಂದೆ ತಾಯಿಗಳ ಹೆಸರು ಹೇಳಿಕೊಳ್ತೇವೆ. ನಾವು ದೊಡ್ಡವರಾದ ಮೇಲೆ ತಂದೆ ತಾಯಿಗಳು ನಮ್ಮ ಹೆಸರು ಹೇಳಿಕೊಳ್ಳುವ ಹಾಗೆ ಜೀವಿಸುವಂಥದ್ದೇ ನಾವು ಅವರಿಗೆ ಕೊಡಬಲ್ಲಂತಹ ದೊಡ್ಡ ಗೌರವವಾಗಿದೆ ಎಂದು ಮರೆಯಬೇಡಿ. 17 ವರ್ಷಗಳವರೆಗೂ ಯೋಸೇಫನನ್ನು ಪ್ರೀತಿಸುತ್ತಾನೆ, ಯೋಸೇಫನನ್ನು ಪೋಷಿಸುತ್ತಾನೆ ಯಾಕೋಬನು. ಈಗ ಯೋಸೇಫನು ಯಾಕೋಬನನ್ನು ಕರೆಯುತ್ತಾನೆ, ಅಪ್ಪ ಬಂದ್ಬಿಡು ಅಪ್ಪ, ನಾನು ನಿನ್ನನ್ನು ನೋಡಿಕೊಳ್ತೇನೆ ಎಂದು ಕರೆಯುತ್ತಾನೆ. ಕರೆದಾಗ ಯಾಕೋಬನು ಬರುತ್ತಾನೆ. ಈಗ ಯೋಸೇಫನು ತನ್ನ ತಂದೆಯಾದ ಯಾಕೋಬನನ್ನು ಪ್ರಧಾನಮಂತ್ರಿಯಾದ ಹುದ್ದೆಯಲ್ಲಿದ್ದು ಪರಿಚಯಿಸುತ್ತಾ ಇರುವಾಗ ಫರೋ ಕೇಳ್ತಾನೆ, ಅಯ್ಯ ನಿನ್ನ ವಯಸ್ಸು ಎಷ್ಟು ಎಂದು. ಆ ವಚನ ನೋಡೋಣ ಬನ್ನಿ. ಆದಿಕಾಂಡ 47ನೇ ಅಧ್ಯಾಯ 9ನೇ ವಚನ. ಫರೋಹನು ನಿನಗೆಷ್ಟು ವರ್ಷಗಳು ಎಂದು ಕೇಳಲು ಯಾಕೋಬನು, ನಾನು ಲೋಕದಲ್ಲಿ ಸಂಚಾರ ಮಾಡಿದ್ದು 130 ವರುಷಗಳೇ, ನಾನು ಜೀವಿಸಿರುವ ಕಾಲವು ಸ್ವಲ್ಪವಾಗಿಯೂ ದುಃಖಕರವಾಗಿಯೂ ಇತ್ತು. ಎಷ್ಟಂತೆ ನನ್ನ ವಯಸ್ಸು? 130 ವರ್ಷಗಳು. ದೇವರ ಆಶೀರ್ವಾದ ಯಾಕೋಬನ ಮೇಲೆ ಇದೆಯೋ ಇಲ್ಲವೋ? ಇದೇ ಎನ್ನುವವರು ಜೋರಾಗಿ ಚಪ್ಪಾಳೆ ತಟ್ಟಿ. ನಿಮಗೇನಾದರೂ ಕೇಳಿಸಲಿಲ್ಲವೋ ಅಥವಾ ಅರ್ಥ ಆಗಲಿಲ್ಲವೋ? ಯಾಕೋಬನ ಮೇಲೆ ಇಷ್ಟು ವರ್ಷಗಳಾದರೂ ದೇವರ ಆಶೀರ್ವಾದ ಇದೆ ಎಂದು ನಂಬುವವರು ಜೋರಾಗಿ ಚಪ್ಪಾಳೆ ತಟ್ಟಿ. ದೇವರ ಆಶೀರ್ವಾದ ಯಾಕೋಬನ ಮೇಲಿರೋದು ನಿಜವೇ. ಆದಾಗ್ಯೂ ಯಾಕೋಬನು ತನ್ನ ಜೀವಿತದಲ್ಲಿ ಕಷ್ಟಗಳನ್ನು ಹಾದು ಹೋಗಲೇ ಬೇಕಾಯಿತು ಎಂದು ಮರೆಯಬೇಡಿರಿ. ದೇವರ ಆಶೀರ್ವಾದಗಳು ನಿಮ್ಮ ಮೇಲಿರುವಾಗ, ದೇವರು ನಿಮ್ಮ ಸಂಗಡ ಇರುವಾಗ ಕಷ್ಟಗಳು ಇರುತ್ತವೆ.
ಯೋಸೇಫನ ಸಂಗಡ ಯೆಹೋವನು ಇದ್ದನು, ಆದಾಗ್ಯೂ ಯೋಸೇಫನು ಶೋಧಿಸಲ್ಪಟ್ಟ. ಯೋಸೇಫನ ಸಂಗಡ ಯೆಹೋವನು ಇದ್ದನು, ಆದಾಗ್ಯೂ ಯೋಸೇಫನು ಅವಮಾನಕ್ಕೊಳಗಾದ, ನಿಂದನೆಗೊಳಗಾದ, ಅಪರಾಧ ಹೊರಿಸಲಾಯಿತು, ಒಬ್ಬ ಅಪರಾಧಿಯಂತೆ ಸೆರೆಮನೆಯೊಳಗೆ ಬೀಳಬೇಕಾಯಿತು. ಎಸ್, ದೇವರು ನಿಮ್ಮ ಸಂಗಡ ಇದ್ದಾಗ್ಯೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನೀವು ಅವಮಾನಕ್ಕೊಳಗಾಗುತ್ತೀರಿ, ಕೆಲವು ಸಂದರ್ಭಗಳಲ್ಲಿ ನೀವು ಗಾಯಕ್ಕೊಳಗಾಗುತ್ತೀರಿ, ಮಾರಲ್ಪಡುತ್ತೀರಿ. ಯಾವ ತಪ್ಪು ಮಾಡದಿದ್ದರೂ ನೀವು ನಿಂದೆ ಎದುರಿಸಬೇಕಾಗುತ್ತೆ, ಅಪರಾಧ ಎದುರಿಸಬೇಕಾಗುತ್ತೆ. ಆದರೆ ಕೇಳಿರಿ, ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವುದಕ್ಕೋಸ್ಕರ ಕೆಲವೊಂದು ಸಾರಿ ದೇವರು ಇವುಗಳನ್ನು ಕೂಡ ಉಪಯೋಗಿಸಿಕೊಳ್ಳುತ್ತಾರೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ನಿಮ್ಮ ನಿಂದೆಗಳಾಗಿರ್ಬೋದು, ನಿಮಗೆ ಬರುವ ಕಷ್ಟಗಳಾಗಿರ್ಬೋದು, ನಷ್ಟಗಳಾಗಿರ್ಬೋದು, ಇವೆಲ್ಲವುಗಳು ನಿಮಗೆ ಗೊತ್ತಾಗಲಾರ್ದಂತೆ ನಿಮ್ಗೇನ್ ಮಾಡ್ತೀವಿ ಗೊತ್ತಾ? ಉನ್ನತವಾದಂತಹ ಸ್ಥಾನಕ್ಕೆ ನೀವು ಸೇರಿಕೊಳ್ಳಬೇಕಾದಂತಹ ಗಮ್ಯಕ್ಕೆ ಸೇರಿಸುವುದಕ್ಕಾಗಿಯೇ ದೇವರು ಅನುಮತಿಸುತ್ತಾರೆ ಎಂದು ಮರೆಯಬೇಡಿ. ಅಣ್ಣ ತಮ್ಮ ಇಬ್ಬರೂ ಸೇರಿ ಒಂದು ನದಿ ತೀರದ ಬಳಿಯಲ್ಲಿ ಆಟ ಆಡುತ್ತಾ ಆಡುತ್ತಾ ಇರುವಾಗ ಚೆನ್ನಾಗಿ ಪೇಪರ್ನಿಂದ ತಮ್ಮನು ಒಂದು ದೋಣಿ ಮಾಡಿದ. ಪೇಪರಿನಿಂದ ದೋಣಿ ಮಾಡಿ ನೀರಲ್ಲಿಟ್ಟ. ಅದು ಚೆನ್ನಾಗಿ ತೇಲಾಡುತ್ತಾ ತೇಲಾಡುತ್ತಾ ಇರುವಾಗ ತಮ್ಮನು ಅದನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾನೆ. ಅಷ್ಟರಲ್ಲಿಯೇ ಆ ಅಲೆಗಳ ರಭಸದಿಂದ ಈ ಪೇಪರಿಂದ ಮಾಡಿರುವಂತಹ ಈ ದೋಣಿ ಸ್ವಲ್ಪ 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 ನಿಧಾನವಾಗಿ ಏನಾಗ್ತಾಯಿತ್ತು ಗೊತ್ತಾ? ಒಳಗೆ ಹೋಗ್ತಾಯಿತ್ತು. ಹಾಗೆ ಅದು ದೂರ ಹೋಗ್ತಾ ಇರುವಾಗ ಈ ತಮ್ಮನೊಳಗಡೆ ಒಂದು ಆಂದೋಲನ, ಒಂದು ವಿಧವಾದ ಭಯ ಇಲ್ಲವೇ ಭೀತಿ ಉಂಟಾಯಿತು. ಯಾಕೆ ಇದು ಹೋಗ್ತಾ ಇದೆಯಲ್ಲವೇ? ನಾನು ಬಹಳವಾಗಿ ಪ್ರೀತಿಸಿದ ನನ್ನ ದೋಣಿ ನನ್ನಿಂದ ದೂರವಾಗ್ತಿದೆಯಲ್ಲವೇ, ನನ್ನಿಂದ ದೂರವಾಗ್ತಿದೆಯಲ್ಲವೇ, ನನ್ನ ಸಂತೋಷ ಭಂಗವಾಗ್ತಿದೆಯಲ್ಲವೇ ಎಂದು ಹೀಗೆ ಆಂದೋಲನಕ್ಕೊಳಗಾಗುತ್ತಾ ಇರುವಾಗ ಪಕ್ಕದಲ್ಲಿರುವ ಅಣ್ಣ ಸುಮ್ಮನೆ ಕೂತ್ಕೊಳ್ಳಲಾರ್ದೆ ಹತ್ತಿರದಲ್ಲಿ ಕಲ್ಲಿದ್ರೆ ಆ ಕಲ್ಲನ್ನು ತಕ್ಕೊಂಡು ಹೀಗೆ ಮಾಡುವವರು ಇರ್ತಾರೋ ಇಲ್ಲವೋ? ತಮ್ಮ ಅಳುತ್ತಿರುವಾಗ ಇನ್ನೂ ಹೆಚ್ಚು ಅಳಿಸುವ ಅಣ್ಣಂದಿರು ಇರ್ತಾರೋ ಇಲ್ಲವೋ? ತಂಗಿ ಅಳ್ತಾ ಇರುವಾಗ ಇನ್ನಷ್ಟು ಅಳುವಂತೆ ಮಾಡುವ ಅಕ್ಕಂದಿರು ಇರ್ತಾರೋ ಇಲ್ಲವೋ? ಸಾಧಾರಣವಾಗಿರ್ತಾರೆ. ಆ ಅಣ್ಣ ಕಲ್ಲು ತಕೊಂಡು ಎಸೆದ ಪ್ರಿಯರೇ. ಎಸೆಯುತ್ತಲೇ ಇದ್ದ. ಆ ಕಲ್ಲು ತಗಿಲಿದ ಕೂಡಲೇ ದೋಣಿ ಮತ್ತೆ ಹೀಗೆ ಹೀಗೆ ಅಲ್ಲಾಡ್ತಾ ಇತ್ತು, ಅಲ್ಲಾಡ್ತಾ ಇತ್ತು. ಆಗ ತಮ್ಮ ಅಣ್ಣನಿಗೆ ನೋಡು, ಯಾಕೆ ಅಣ್ಣ ನನ್ನ ಮೇಲೆ ನಿನಗಿಷ್ಟು ಕೋಪ? ಯಾಕಣ್ಣ ನಿನಗೆ ನನ್ನ ಮೇಲೆ ಇಷ್ಟು ಕಕ್ಷ? ನನ್ನ ದೋಣಿ ಬೇಕಂತ ನೀನು ಮುಳುಗಿಸುತ್ತಾ ಇದೆಯಲ್ಲವೇ? ನೋಡು ಹೇಗೆ ಅದು ಅಲ್ಲಾಡುತ್ತಾ ಇದೆ, ಮುಳುಗೋಗುತ್ತೆ ಅಣ್ಣ, ಕಲ್ಲು ಎಸೆಯಬೇಡ ಅಣ್ಣ ಎಂದು ಹೇಳ್ತಾ ಇದ್ರೆ ಅಣ್ಣ ಮಾತ್ರ ಕಲ್ಲು ಎಸೆಯುತ್ತಲೇ ಇದ್ದ. ತಮ್ಮನಿಗೆ BP ಹೆಚ್ಚಾಗ್ತಾ ಇತ್ತು, ಕೋಪ ಹೆಚ್ಚಾಗ್ತಾ ಇತ್ತು. ಅಣ್ಣ ನನ್ನ ದೋಣಿ ಮುಳುಗಿಸಬೇಡಣ, ಯಾಕೆ ಆ ರೀತಿಯಾಗಿ ಅದಕ್ಕೆ ಮುಳುಗಿಸುತ್ತಾ ಇದ್ದಿ? ಅಣ್ಣ ಲೆಕ್ಕಿಸಲೇ ಇಲ್ಲ. ಕಲ್ಲು ಎಸೆಯುತ್ತಲೇ ಇದ್ದ, ಕಲ್ಲು ಎಸೆಯುತ್ತಲೇ ಇದ್ದ. ತಮ್ಮ ಏನೋ ಅಣ್ಣನಿಗೆ ಬೈತಲೇ ಇದ್ದ, ಅಣ್ಣ ಕಲ್ಲು ಹೊಡೆಯುತ್ತಲೇ ಇದ್ದ, ಕಲ್ಲು ಎಸೆಯುತ್ತಲೇ ಇದ್ದ. ಹಾಗೆ ಕಲ್ಲು ಎಸೆಯುತ್ತಾ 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 ಇದ್ದಾಗ ಒಂದು ಕಡೆ ಅಣ್ಣನಿಗೆ ಬೈಯುತ್ತಾ ಬೈಯುತ್ತಾ ಬೈಯುತ್ತಲೇ ಇದ್ದ, ಇನ್ನೊಂದು ಕಡೆ ಮುಳುಗಿ ಹೋಗುತ್ತಿರುವ ಆ ದೋಣಿಯನ್ನು ನೋಡುತ್ತಾ ನೋಡುತ್ತಾ ನೋಡುತ್ತಲೇ ಇರುವಾಗ ಅವನಿಗೆ ಗೊತ್ತಾಗಲಾರ್ದ ರೀತಿಯಲ್ಲಿ ಆ ದೋಣಿ ಆ ತಮ್ಮನಿಂದ ದೂರ ಆಗುವುದರ ಬದಲಿಗೆ ಸ್ಲೋ ಆಗಿ ದಡಕ್ಕೆ ಬರುವುದನ್ನು, ಹತ್ತಿರಕ್ಕೆ ಬರುವುದನ್ನು, ಹತ್ತಿರಕ್ಕೆ ಬರುವುದನ್ನು ನೋಡುತ್ತಾನೆ. ಅಣ್ಣ ಕಲ್ಲುಗಳನ್ನು ಎಸೆದು ತನ್ನ ದೋಣಿ ಮುಳುಗಿಸುತ್ತಿದ್ದಾನೇನೋ ಅಂದುಕೊಂಡ. ಆದರೆ ಆ ಅಣ್ಣ ಆ ದೋಣಿಯ ಆ ಕಡೆಯೇ ಕಲ್ಲೆಸೆಯುತ್ತಾ ಇದ್ದುದರಿಂದ ಆ ಕಲ್ಲಿನಿಂದುಂಟಾದ ಅಲೆಗಳಿಂದ ಈ ದೋಣಿ ಏನಾಯ್ತು? ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ ದಡಕ್ಕೆ ಬಂತು. ಅಣ್ಣ ಏನ್ ಮಾಡ್ತಿದ್ದಾನೆ? ಕೇಡು ಮಾಡ್ತಾ ಇಲ್ಲ. ಕೇಡಿನಂತೆ ಕಾಣಿಸುತ್ತಾ ಇತ್ತು. ಆದರೆ ಹಾಗೆ ಕೇಡಾಗಿ ಕಾಣಿಸುತ್ತಿರುವುದರ ಹಿಂದೆ ಮೇಲೂ ಕೂಡ ಅಡಕವಾಗಿತ್ತು. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ನಿಮ್ಮ ಜೀವಿತದಲ್ಲಿಯೂ ಕೂಡ ದೇವರು ಮಾಡುವುದು ಕೆಲವೊಂದು ಸಾರಿ ಕೇಡಾಗಿ ಕಾಣಿಸಬಹುದು. ದೇವರು ನಿಮ್ಮನ್ನೇನೋ ಗಾಯಗೊಳಿಸುವಂತೆ, ನಿಮ್ಮ ಮೇಲೆ ಕಲ್ಲೆಸೆಯುವಂತೆ, ನಿಮ್ಮನ್ನು ಬಾಧೆಪಡಿಸುವಂತೆ, ನಿಮಗೆ ವ್ಯತಿರೇಕವಾಗಿ ಸಮಸ್ತವು ಮಾಡ್ತಿರುವಂತೆ, ನಿಮಗೆ ದಿನೇ ದಿನೇ ನಿಮಗಿರುವ ಸಂತೋಷ ದೂರವಾಗುವಂತೆ, ನಿಮಗಿರುವಂತಹ ಆಶೀರ್ವಾದಗಳು ದೂರವಾಗುವಂತೆ ನಿಮಗೆ ಅನಿಸುತ್ತಿರಬಹುದು. ಆದರೆ ದೇವರು ತನ್ನ ಮಹಾಜ್ಞಾನದಿಂದ ಕೇಡಾಗಿ ಕಾಣಿಸಿಕೊಳ್ಳುವ ವಾತಾವರಣವನ್ನು ಕೂಡ ನಿಮಗೆ ಮೇಲಾಗಿ ಮಾರ್ಪಡಿಸುವುದಕ್ಕಾಗಿಯೇ ಆತನು ಅನುಮತಿಸುತ್ತಾನೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಯೋಸೇಫನ ಅಣ್ಣಂದಿರೆಲ್ಲ ಯೋಸೇಫನಿಗೆ ಕೇಡು ಮಾಡ್ತಾರೆ. ಆದರೆ ದೇವರು ಆ ಕೇಡನ್ನು ಏನ್ ಮಾಡಿದ್ರು? ಆಶೀರ್ವಾದಕರವಾಗಿ ಮಾರ್ಪಡಿಸಿದ್ರು. ಯಾಕೋಬನು ಅಲ್ಲಿಗೆ ಬಂದಾಗ ವಯಸ್ಸೆಷ್ಟು? 130 ವರ್ಷ. ರೈಟ್. ಯಾಕೋಬನು ಸತ್ತಾಗ ವಯಸ್ಸೆಷ್ಟು? ನೋಡೋಣ ಬನ್ನಿ. 47ನೇ ಅಧ್ಯಾಯ 28ನೇ ವಚನ. ಯಾಕೋಬನು ಐಗುಪ್ತ್ಯ ದೇಶದಲ್ಲಿ 17 ವರ್ಷ ಬದುಕಿದನು. ಇದಕ್ಕೆ ಮಿಸ್ಟ್ರಿ ಅನ್ನಬೇಕೋ ಬೇರೆ ಏನನ್ನಬೇಕೋ ಹೇಳಿ. ಯಾಕೋಬನು ಯೋಸೇಫನ ಬಳಿಯಲ್ಲಿ, ತಾನು ಪ್ರೀತಿಸಿ ಪೋಷಿಸಿದಂತಹ ಯೋಸೇಫನ ಬಳಿಯಲ್ಲಿ ಎಷ್ಟು ಕಾಲ ಇದ್ದಾನೆ ಗೊತ್ತಾ? ಎಕ್ಸಾಕ್ಟ್ ಆಗಿ 17 ವರ್ಷ. ಹೇಗಿದೆ ನೋಡಿ, ಯೋಸೇಫನೇನು ಯಾಕೋಬನ ಬಳಿಯಲ್ಲಿ 17 ವರ್ಷ ಇರುತ್ತಾನೆ. ಯೋಸೇಫನು ಯಾಕೋಬನ ಬಳಿಯಲ್ಲಿದ್ದಾಗ ಯಾಕೋಬನು ಯೋಸೇಫನನ್ನು ಪ್ರೀತಿಸುತ್ತಾನೆ, ಪೋಷಿಸುತ್ತಾನೆ. ಯಾಕೋಬನು ವೃದ್ಧಾಪ್ಯಕ್ಕೆ ಬಂದ ನಂತರ ಅದೇ ಯಾಕೋಬನು ಯೋಸೇಫನ ಬಳಿಗೆ ಬಂದಾಗ, ಈಗ ಯೋಸೇಫನು ಎಷ್ಟು ಕಾಲ ಪ್ರೀತಿಸಿದ? 17 ವರ್ಷ. ಎಷ್ಟು ಕಾಲ ಪೋಷಿಸಿದ? 17 ವರ್ಷ. ಅಂದರೆ ಅರ್ಥ ಏನು ಗೊತ್ತಾ ನಿಮಗೆ? ತಂದೆ ತಾಯಿಗಳು ನಮ್ಮನ್ನು ಎಷ್ಟು ಕಾಲದವರೆಗೂ ಪ್ರೀತಿಸುತ್ತಾರೋ, ಎಷ್ಟು ಕಾಲದವರೆಗೂ ನಮ್ಮನ್ನು ಪೋಷಿಸುತ್ತಾರೋ, ಅಷ್ಟು ಕಾಲದವರೆಗೂ ನಾವು ಅವರನ್ನು ಪ್ರೀತಿಸಲೇಬೇಕು, ಅಷ್ಟು ಕಾಲದವರೆಗೂ ನಾವು ಅವರನ್ನು ಪೋಷಿಸಲೇಬೇಕು.
ಇದಕ್ಕೆ ಚಪ್ಪಾಳೆ ಯಾರೂ ತಟ್ಟಲ್ಲ. ಯಾಕೆಂದ್ರೆ ಗಂಡ ಏನಾದರೂ ಚಪ್ಪಾಳೆ ತಟ್ಟಿದ್ರೆ ಮನೆಗೆ ಹೋಗಿದ್ಮೇಲೆ ಹೆಂಡತಿ ಕೇಳ್ತಾಳೆ, ಏನು ಅಷ್ಟೊಂದು ಚಪ್ಪಾಳೆ ತಟ್ತಾ ಇದ್ದೀರಿ, ನಾನು ನೋಡಿದ್ದೇನೆ ಬಿಡಿ. ಅಮ್ಮ ಸಹೋದರಿಯರೇ, ತಂದೆ ತಾಯಿಗಳು ನಿಮಗೂ ಕೂಡ ಇದ್ದಾರೆ. ಸಹೋದರರೇ, ತಂದೆ ತಾಯಿಗಳು ನಿಮಗೂ ಇದ್ದಾರೆ. ಎಲ್ಲರ ಜವಾಬ್ದಾರಿಕೆ ಏನೆಂದರೆ, ತಂದೆ ತಾಯಿಗಳು ಎಷ್ಟು ಕಾಲದವರೆಗೂ ನಮ್ಮನ್ನು ಪ್ರೀತಿಸಿದ್ದಾರೋ, ಎಷ್ಟು ಕಾಲ ನಮ್ಮನ್ನು ಪೋಷಿಸಿದ್ದಾರೋ ಅಷ್ಟು ಕಾಲದವರೆಗೂ ಅವರನ್ನು ಪ್ರೀತಿಸುವುದು, ಅವರನ್ನು ಪೋಷಿಸುವುದು, ಇದು ದೇವರ ವಾಕ್ಯ ನಮಗೆ ಅನುಗ್ರಹಿಸಿರುವಂತಹ ಒಂದು ಜವಾಬ್ದಾರಿಕೆಯಾಗಿದೆ ಎಂದು ಮರೆಯಬೇಡಿರಿ. 17 ವರ್ಷಗಳವರೆಗೂ ಯಾಕೋಬನು ಯೋಸೇಫನಿಗೆ ಪ್ರೀತಿಸಿ ಪೋಷಿಸುತ್ತಾನೆ. ಅದೇ ರೀತಿ ಯಾಕೋಬನಿಗೆ ಯೋಸೇಫನು ತನ್ನ ತಂದೆಯಾದ ಯಾಕೋಬನಿಗೆ ವೃದ್ಧಾಪ್ಯದಲ್ಲಿ ಪ್ರೀತಿಸುತ್ತಾನೆ, ಪೋಷಿಸುತ್ತಾನೆ, ಯಾವ ಕೊರತೆ ಇಲ್ಲದಂತೆ ನೋಡಿಕೊಳ್ತಾನೆ. ಒಂದು ಪ್ರಶ್ನೆ ಪ್ರಿಯರೇ, ಸಾಧಾರಣವಾಗಿ ತಂದೆಯಾಗಿರ್ಬೋದು, ತಾಯಿಯಾಗಿರ್ಬೋದು, ಸಾಧಾರಣವಾಗಿ ತಂದೆ ತಾಯಿಗಳು ನಿಮ್ಮನ್ನು ಎಷ್ಟು ಕಾಲ ಪ್ರೀತಿಸಿ ಪೋಷಿಸ್ತಾರೆ ಹೇಳಿರಿ? ತಮ್ಮಂದರೆ ತಂಗಿಯಂದರೆ ಕೇಳ್ತಾ ಇದ್ದೀರಾ? ಸಾಧಾರಣವಾಗಿ ಎಷ್ಟು ಕಾಲ ನಿಮ್ಮನ್ನು ಪ್ರೀತಿಸ್ತಾರೆ, ಎಷ್ಟು ಕಾಲ ಪೋಷಿಸುತ್ತಾರೆ? ನೀವು ನಿಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳುವವರೆಗೂ, ನಿಮಗೆ ಮದುವೆ ಆಗುವವರೆಗೂ. ಅಂದರೆ 25ರಿಂದ 30 ವರ್ಷ ಒಳಗಾಗಿ ಹುಡುಗನಿಗೆ ಸಾಧಾರಣವಾಗಿ ಮದುವೆ ಆಗುತ್ತೆ. 20ರಿಂದ 25 ವರ್ಷಗಳ ಮಧ್ಯದಲ್ಲಿ ಸಾಧಾರಣವಾಗಿ ಹುಡುಗಿಗೆ ಮದುವೆ ಆಗುತ್ತೆ. ಅಂದರೆ ನೀವು ತಂದೆ ತಾಯಿಗಳ ಬಳಿಯಲ್ಲಿ 20 ಇಯರ್ಸ್ನಿಂದ 25 ಇಯರ್ಸ್ವರೆಗೂ ನೀವು ಇರ್ತೀರಿ. ನೀವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದಾಗ, ಬಹಳ ಕಷ್ಟಪಟ್ಟು ತಂದೆ ತಾಯಿ ನಿಮಗೆ ಉನ್ನತ ವಿದ್ಯಾಭ್ಯಾಸ ಕೊಡಿಸಿದ್ರೆ ಕೆಲವೊಂದು ಸಾರಿ 27 ಇಯರ್ಸ್ ಆಗಿರ್ಬೋದು, 29 ಇಯರ್ಸ್ ಆಗಿರ್ಬೋದು, 30 ಇಯರ್ಸ್ ಆಗಿರ್ಬೋದು. ಯಾಕೆಂದರೆ ನೀವು ಓದುವುದರ ನಿಮಿತ್ತ ಯಾರು ಓದಿಸ್ತಾ ಇದ್ದಾರೆ ನಿಮಗೆ? ತಂದೆ ತಾಯಿಗಳು. ಯಾರು ಪ್ರೀತಿಸಿದ್ದಾರೆ, ಯಾರು ಪೋಷಿಸಿದ್ದಾರೆ, ಯಾರು ನಿಮಗೆ ಪಾಠಗಳನ್ನು ಕಲಿಸಿದ್ದಾರೆ? ತಂದೆ ತಾಯಿಗಳೇ. ಎಷ್ಟು ವರ್ಷಗಳವರೆಗೂ? ನೀವು ವಿದ್ಯಾಭ್ಯಾಸ ಮುಗಿಸಿ ಉದ್ಯೋಗ ಪಡೆದುಕೊಂಡು ಮದುವೆ ಮಾಡಿಕೊಳ್ಳುವವರೆಗೂ ಪಾಕೆಟ್ ಮನಿ ನಿಮಗೆ ಯಾರು ಕೊಟ್ಟಿದ್ದಾರೆ? ತಂದೆಯೇ, ತಾಯಿಯೇ. 10 ರೂಪಾಯಿ ಬೇಕಾದಾಗ ಯಾರಿಗೆ ಕೇಳಿದ್ರಿ? ತಂದೆಗೆ, ತಾಯಿಗೆ ಕೇಳಿರ್ತೀರಿ. ಹಾಗೆ ನಿಮ್ಮನ್ನು 25ರಿಂದ 30 ವರ್ಷಗಳವರೆಗೂ ಅವರು ಪೋಷಿಸುತ್ತಾರೆ. ಈಗ ನೀವು ಅವರಿಗೆ ಎಷ್ಟು ಕಾಲದವರೆಗೂ ಪ್ರೀತಿಸಬೇಕು, ಎಷ್ಟು ಕಾಲದವರೆಗೂ ಪೋಷಿಸಬೇಕು ಹೇಳಿ? ಹೇಳ್ತೇನೆ ಕೇಳಿ. ಸಾಧಾರಣವಾಗಿ ಮನುಷ್ಯನ ಆಯುಷು 70 ವರ್ಷ, ಬಲ ಹೆಚ್ಚಿದ್ದರೆ 80 ವರ್ಷಗಳು. ಈ 80 ವರ್ಷಗಳಿಗೆ ನಾವು ಕಳೆಯೋಣ. 25 ವರ್ಷಗಳನ್ನು ಆ 80 ವರ್ಷದಲ್ಲಿ ಕಳೆಯೋಣ. ಎಷ್ಟು ಉಳಿಯುತ್ತೆ? 55 ವರ್ಷಗಳು. ರಿಟೈರ್ಮೆಂಟ್ ಏಜ್ ಯಾವುದು ಹೇಳಿ? 50. ಎಷ್ಟು? 58 ವರ್ಷಕ್ಕೆ ಸಾಧಾರಣವಾಗಿ ರಿಟೈರ್ಮೆಂಟ್ ಆಗ್ತಾರೆ. ಕೆಲವು ಸಾರಿ 56, 57, ಕೆಲವು ಸಾರಿ 60. ತಂದೆ ತಾಯಿ ಉದ್ಯೋಗ ಮಾಡುವಂಥವರಾಗಿರುವುದಾದರೆ 58 ವರ್ಷಕ್ಕೆ ರಿಟೈರ್ಮೆಂಟ್ ಆಗಿದ್ದಾರೆ ಅಂದ್ಕೊಳ್ಳಿ. ಅಲ್ಲಿಂದ 25 ವರ್ಷ ನಾವು ಸೇರಿಸುವುದಾದರೆ ಎಷ್ಟು ವರ್ಷಗಳಾಗ್ತವೆ ಗೊತ್ತಾ ನಿಮಗೆ? 83 ವರ್ಷಗಳಾಗ್ತವೆ.
ಅಂದರೆ ಅವರಿಗೆ 83 ವರ್ಷ ಮೈನಸ್ 25 ವರ್ಷ ಅಂದರೆ 58 ವರ್ಷಗಳಾಗುವುದಾದರೆ ಸರ್ಕಾರವು ಕೂಡ ಅದ್ಭುತವಾಗಿ ಪ್ಲಾನ್ ಮಾಡಿದೆ. ಎದಕ್ಕಾಗಿ ನೋಡಿ ಮಕ್ಕಳೇ, ತಂದೆ ತಾಯಿಗಳ ಬಳಿಯಲ್ಲಿ ಎಷ್ಟು ಕಾಲದವರೆಗೂ ನೀವು ತಿಂದಿದ್ದೀರೋ, ಎಷ್ಟು ಕಾಲ ಇದ್ದೀರೋ, ಎಷ್ಟು ಕಾಲ ವಿದ್ಯಾಭ್ಯಾಸ ಮಾಡಿದ್ದೀರೋ, ಅಷ್ಟು ಕಾಲದವರೆಗೂ ತಂದೆ ತಾಯಿಗಳು ನಿಮ್ಮ ಬಳಿಯಲ್ಲಿಯೇ ಇರಬೇಕು. ನೀವೇ ಅವರನ್ನು ನೋಡಿಕೊಳ್ಳಬೇಕು. 58 ವರ್ಷ ವಯಸ್ಸು ತಂದೆ ತಾಯಿ ದಾಟುವಾಗ ನಿಮ್ಮ ಜವಾಬ್ದಾರಿಕೆ ಖಚಿತವಾಗಿ ನಿಮ್ಮ ತಂದೆ ತಾಯಿಗಳನ್ನು ನೀವು ನೋಡಿಕೊಳ್ಳಬೇಕು. ಈ ರೀತಿಯಾಗಿ ಸರ್ಕಾರವಾಗಲಿ ಇಲ್ಲವೇ ಕಾನೂನು ಕೂಡ ಹೇಳುವಂಥದ್ದಾಗಿದೆ. ಬೈಬಲ್ ಕೂಡ ಹೇಳುತ್ತೆ, ಯಾವುದೇ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಮಗನು ಪೋಷಿಸಲಾರದೆ ಮನೆಯಿಂದ ತಳ್ಳಿ ಹಾಕುವುದಾದರೆ ನಿಮಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಅವನ ವಿರುದ್ಧ ಕೇಸ್ ಫೈಲ್ ಮಾಡಬಹುದು, ಅವನನ್ನು ಜೈಲಲ್ಲಿ ಹಾಕಿಸಬಹುದು. ಎದಕ್ಕಾಗಿ? ಖಚಿತವಾಗಿ ತಂದೆ ತಾಯಿಗಳನ್ನು ಪೋಷಿಸಬೇಕಾದ ಜವಾಬ್ದಾರಿಕೆ ಮಗನ ಮೇಲೆಯೇ ಇದೆ. ನಮ್ಮ ಸಂವಿಧಾನ ತಿಳಿಯಪಡಿಸುತ್ತೆ. ಅದಕ್ಕಿಂತ ಮುಂಚಿತವಾಗಿಯೇ ಈ ಬೈಬಲ್ ತಿಳಿಯಪಡಿಸಿದೆ. ಒಂದು ವೇಳೆ ನಾವು ತಂದೆಯನ್ನು ತಾಯಿಯನ್ನು ಪ್ರೀತಿಸಲಾರದೆ, ಪೋಷಿಸಲಾರದೆ ನಿರ್ಲಕ್ಷ್ಯ ಮಾಡುವುದಾದರೆ ಏನಾಗುತ್ತೆ? ಒಂದು ನಿಜ ಜೀವನದ ಘಟನೆ ಹೇಳ್ತೇನೆ, ಕೇಳಿರಿ. ಆ ಘಟನೆ ಏನೆಂದರೆ, ನಾವು ತಂದೆಯನ್ನು, ವೃದ್ಧಾಪ್ಯಕ್ಕೆ ಬಂದ ತಾಯಿಯನ್ನು ಲಕ್ಷಿಸಲಾರದೆ ಅವರ ವಿಷಯದಲ್ಲಿ ಯಾವ ರೀತಿ ನಾವು ನಿರ್ಲಕ್ಷ್ಯತನ ವಹಿಸುತ್ತೇವೆಂದು, ಆ ನಂತರ ನಮಗುಟ್ಟಿದ ಮಕ್ಕಳು ಏನ್ ಮಾಡುತ್ತಾರೆಂದು ಒಂದು ನಿಜ ಜೀವನದ ಘಟನೆಯ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ದಯವಿಟ್ಟು ಕೇಳಿರಿ. ಬೈಬಲ್ ಹೇಳುತ್ತೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ. ಮನುಷ್ಯನು ಏನನ್ನು ಬಿತ್ತುತ್ತಾನೋ ಅದನ್ನು ಕೊಯ್ಯುವಂಥದ್ದು ತಪ್ಪಿದಲ್ಲ. ಆ ನಿಜ ಜೀವನ ಘಟನೆಯಲ್ಲಿ ಒಬ್ಬ ತಂದೆಗೆ ಹೆತ್ತ ಮಗನು ಅವನಾಗಿರಲ್ಲ. ಒಂದು ಅನಾಥಾಶ್ರಮದಿಂದ ಒಂದು ಮಗುವನ್ನು ಆ ತಂದೆ ದತ್ತು ತೆಗೆದುಕೊಂಡು ಸಾಕುತ್ತಾನೆ, ಪ್ರಯೋಜಕನನ್ನಾಗಿ ಮಾಡುತ್ತಾನೆ, ಪ್ರೀತಿಸಿ ಪೋಷಿಸುತ್ತಾನೆ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾನೆ. ಮದುವೆಯಾದ ನಂತರ ಅವನಿಗೊಬ್ಬ ಮಗನು ಹುಟ್ಟಿದ ನಂತರ ಎಷ್ಟೋ ಕಷ್ಟಪಟ್ಟು ಸಾಕಿ ಸಲಹಿರುವಂತಹ, ಹೆತ್ತದಿದ್ದರೂ ಕೂಡ ತಂದೆಯ ಜವಾಬ್ದಾರಿ ನಿರ್ವಹಿಸಿರುವ ಆ ತಂದೆಯನ್ನು ತಂದು ಏನ್ಮಾಡ್ತಾನೆ? ಯಾವ ಅನಾಥಾಶ್ರಮದಿಂದ ಆ ಮಗನನ್ನು ತರುತ್ತಾನೋ ಅದೇ ಅನಾಥಾಶ್ರಮದಲ್ಲಿ ತಂದೆಯನ್ನು ಬಿಡ್ತಾನೆ. ಆಗ ಅವನಿಗೆ ಹುಟ್ಟಿದ ಮಗ ಹೇಳ್ತಾನೆ, ಅಪ್ಪಾ, ದೊಡ್ಡವನಾದ ಮೇಲೆ ನಿನ್ನನ್ನು ಕೂಡ ನಾನು ಇಲ್ಲಿಗೆ ಕರೆತಂದು ಇಲ್ಲೇ ಬಿಟ್ಟು ಹೋಗ್ತೇನೆ ಅನ್ನುತ್ತಾನೆ. ತಮ್ಮ ತಂಗಿಯಂದಿರೇ ಕೇಳಿ, ತಂದೆ ತಾಯಿಗಳನ್ನು ನಾವು ಸನ್ಮಾನಿಸುವುದಾದರೆ ತಕ್ಕ ಸಮಯದಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ಕೂಡ ಸನ್ಮಾನಿಸುತ್ತಾರೆ. ಒಂದು ವೇಳೆ ತಂದೆ ತಾಯಿಗಳನ್ನು ನೀವು ಲೆಕ್ಕಿಸಲಾರದೆ ಇಷ್ಟ ಬಂದ ರೀತಿಯಲ್ಲಿ ಅವರ ಕಡೆಗೆ ನೀವು ವರ್ತಿಸುತ್ತಾ ಇರುವುದಾದರೆ ದಯವಿಟ್ಟು ಕೇಳಿರಿ, ಈ ದಿನ ಅವರಿಗೆ ನೀವು ಏನನ್ನು ಮಾಡ್ತಾ ಇದ್ದೀರೋ ನಾಳಿನ ದಿನ ನಿಮ್ಮ ಸ್ವಂತ ಕಣ್ಣಾರೆ ಅದನ್ನೇ ನೋಡಬೇಕಾದ ಸ್ಥಿತಿ ಬರುತ್ತೆ. ಆ ದಿನ ಬರಲಾರದೇ ಇರಬೇಕಾದರೆ ಈ ದಿನ ಖಚಿತವಾಗಿ ನಾವು ಮೊಳಕಾಲೂರಿ ಪ್ರಾರ್ಥಿಸಬೇಕು. ಬನ್ನಿ ಪ್ರಾರ್ಥಿಸೋಣ. ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರುತ್ತೇನೆ.
ಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಹೆತ್ತವರನ್ನು ಹೇಗೆ ಪ್ರೀತಿಸಬೇಕು, ಹೇಗೆ ಪೋಷಿಸಬೇಕು ಎಂದು ಯೋಸೇಫನ ಜೀವಿತದ ಮೂಲಕ ನಮಗೆ ಮಾತಾಡಿದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳು ದೇವರೇ. ನಮ್ಮನ್ನು ಹೆತ್ತಿರುವಂತಹ ತಂದೆಯನ್ನು ತಾಯಿಯನ್ನು ದೇವರೇ ನಾವು ಲಕ್ಷಿಸದೇ ಇದ್ದರೆ, ನಾವು ಪ್ರೀತಿಸದೇ ಇದ್ದರೆ, ನಾವು ಪೋಷಿಸದೇ ಇದ್ದರೆ ಅದಕ್ಕಿಂತಲೂ ದೊಡ್ಡ ಶಾಪಗ್ರಸ್ತ ಜೀವಿತ ಮತ್ತೇನಿರುತ್ತೆ? ಅದಕ್ಕಿಂತ ಶಪಿತವಾದ ಜೀವಿತ ಮತ್ಯಾವುದಿರುತ್ತೆ? ದೇವರೇ, ನೀವು ಹೇಳಿದ್ದೀರಿ ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಿರಿ ಎಂದು, ಆಗ ನೀವು ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತೀರಿ ಎಂದು ಹೇಳಿದಿರಿ. ಆ ದಿನ ಯೋಸೇಫನು ತನ್ನ ತಂದೆಗೆ ಎಷ್ಟರ ಮಟ್ಟಿಗೆ ಸನ್ಮಾನಿಸಿದಾನೆಂದರೆ ತಾನೇ ಹೋಗಿ ತನ್ನ ತಂದೆಯನ್ನು ಪರಿಚಯಿಸುತ್ತಾನೆ, ಪ್ರಧಾನ ಮಂತ್ರಿಯಾಗಿ ಪರಿಚಯಿಸುತ್ತಾನೆ. ಅದೇ ಸನ್ಮಾನವಾಗಿದೆ. ಈ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ತಮ್ಮ ತಂಗಿಯಂದಿರು ಅವರು ಪ್ರಯೋಜಕರಾಗಬೇಕು, ಉನ್ನತ ಸ್ಥಿತಿಗೆ ಸೇರಬೇಕು. ಅವರು ತಮ್ಮ ತಂದೆಗೆ ತಾಯಿಗೆ ಲೋಕಕ್ಕೆ ಹೆಮ್ಮೆಯಿಂದ ಪರಿಚಯಿಸಬೇಕು. ಅಂತಹ ಕೃಪೆ ದಯಪಾಲಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಈ ದಿನ ನಮ್ಮಲ್ಲಿ ಕೆಲವರು ದೇವರೇ ತಂದೆಯನ್ನು ಲಕ್ಷಿಸುತ್ತಾ ಇಲ್ಲ, ತಾಯಿಯನ್ನು ಲಕ್ಷಿಸುತ್ತಿಲ್ಲ, ಕನಿಷ್ಠ ಫೋನ್ ಮಾಡಿಯೂ ಕೂಡ ಮಾತಾಡುತ್ತಾ ಇಲ್ಲ, ಬಿಟ್ಟು ಬಿಟ್ಟಿದ್ದಾರೆ ದೇವರೇ, ಅನಾಥರನ್ನಾಗಿ ಬಿಟ್ಟು ಬಿಟ್ಟಿದ್ದಾರೆ, ಅನಾರೋಗ್ಯದಲ್ಲಿ ಬಿಟ್ಟು ಬಿಟ್ಟಿದ್ದಾರೆ, ಆರ್ಥಿಕ ತೊಂದರೆಗಳಲ್ಲಿ ಬಿಟ್ಟು ಬಿಟ್ಟಿದ್ದಾರೆ ದೇವರೇ. ಈ ದಿನವೇ ಅಂಥವರು ಪಶ್ಚಾತ್ತಾಪಪಟ್ಟು ತಂದೆಯ ವಿಷಯದಲ್ಲಿ ತಾಯಿಯ ವಿಷಯದಲ್ಲಿ ಜವಾಬ್ದಾರಿಯುತವಾಗಿ ತಂದೆ ತಾಯಿಗಳನ್ನು ಪ್ರೀತಿಸುವ ಹಾಗೆ ಪೋಷಿಸುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಿಮ್ಮೆಲ್ಲರಿಗೂ ಕರ್ತನ ನಾಮದಲ್ಲಿ ಶಾಲೋಮ್. ನನ್ನ ಹೆಸರು ರಾಂಬಾಬು. ಓದು ಬರಹ ಬರುವುದಿಲ್ಲ. ನನ್ನೊಂದಿಗೆ ಯಾರೂ ಸರಿಯಾಗಿ ಮಾತನಾಡುತ್ತಿರಲಿಲ್ಲ, ಯಾಕೆಂದರೆ ಎಲ್ಲರೊಂದಿಗೆ ಜಗಳವಾಡುವಂತೆ ನಾನು ಮಾತನಾಡುತ್ತಿದ್ದೆ.
ಈ ಸಹೋದರ ಹೇಳ್ತಾನೆ, ಬಹಳ ಒರಟಾಗಿ ನಾನು ಮಾತಾಡ್ತಾ ಇದ್ದೆ, ಎಲ್ಲರೊಂದಿಗೆ ಒಂಥರ ಜಗಳ ಆಡುವವನಂತೆ ಮಾತಾಡ್ತಿದ್ದೆ, ಹಾಗಾಗಿ ಎಲ್ಲರೂ ನನಗೆ ತಳ್ಳಿ ಹಾಕಿದವನಂತೆ ನೋಡ್ತಿದ್ರು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನೀವು ಮಾತಾಡುವುದು ಸರಿಯಾಗಿ ಇಲ್ಲದೇ ಇರುವುದರಿಂದ, ಸರಿಯಾಗಿ ಮಾತಾಡೋದು ನಿಮ್ಮ ಕೈಲಾಗದೇ ಇರುವುದರಿಂದ, ಒಂದು ವೇಳೆ ಮಾತಾಡಿದ್ರೂ ಕೂಡ ನಿಮಗಿರುವ ಕೋಪದ ನಿಮಿತ್ತವೋ, ನಿಮಗಿರುವ ಮೂರ್ಖತ್ವದ ನಿಮಿತ್ತವೋ, ನಿಮ್ಮೊಂದಿಗೆ ಪ್ರೀತಿಯಿಂದ ಒಳ್ಳೆಯವರಾಗಿ ಇರುವಂಥವರನ್ನು ಕೂಡ ಕಳೆದುಕೊಳ್ಳುವಂತಹ ಮನಸ್ತತ್ವ ನಿಮಗಿರುವುದಾದರೆ ಈ ಸಾಕ್ಷಿಯು ನಿಮಗೆ ಬಹಳ ಅನ್ವಯಿಸುತ್ತೆ ಎನ್ನುವುದು ವಾಸ್ತವ. ಹಾಗೆ ಮೂರ್ಖತ್ವದಿಂದ ಬೇರೆಯವರೊಂದಿಗೆ ಮಾತಾಡುವುದು ಮಾತ್ರವಲ್ಲದೆ ತನಗಿರುವ ಕೆಟ್ಟ ಚಟಗಳ ನಿಮಿತ್ತ ತಾನು ಸಂಪಾದಿಸಿದನ್ನೆಲ್ಲ ವ್ಯರ್ಥವಾಗಿ ಖರ್ಚು ಮಾಡ್ತಿದ್ದ. ಆ ಸಹೋದರನಿಗಿರುವಂತಹ ಕೆಟ್ಟ ಕೆಟ್ಟ ಚಟಗಳು, ಅವನಿಗಿರುವಂತಹ ಮಾತಾಡುವ ವಿಧಾನ ಅವನನ್ನು ಒಬ್ಬಂಟಿಗನನ್ನಾಗಿ ಮಾಡಿದಾಗ ಯಾಕೆ ನನ್ನ ಬದುಕು ಹೀಗಾಯಿತು ಎಂದು ಯೋಚಿಸಿದ. ಬೇರೆ ಆತ್ಮಿಕ ಸಹೋದರನೊಬ್ಬ ಸಂತೋಷ ಸಮಾಧಾನದಿಂದ ಈ ಸಹೋದರನು ನೋಡಿ ಆಶ್ಚರ್ಯಗೊಳ್ಳುತ್ತಾನೆ.
ಕ್ರೈಸ್ತಿಯ ಸಭೆಯೇ, ಕ್ರಿಸ್ತನು ನಿಮ್ಮ ಒಳಗಡೆ ಇರುವುದಾದರೆ ಆ ಕ್ರಿಸ್ತನು ನಿಮಗೆ ರಕ್ಷಣೆಯ ಆನಂದವನ್ನು ಕೊಡ್ತಾರೆ, ಸಂತೋಷವನ್ನು ಕೊಡ್ತಾರೆ. ದೇವರ ಆತ್ಮನು ನಿಮ್ಮೊಳಗೆ ನಿವಾಸಿಸುವುದಾದರೆ ದೇವರ ಆತ್ಮನು ನಿಮ್ಮೊಳಗೆ ಸಂತೋಷವನ್ನು, ಸಮಾಧಾನವನ್ನು, ದೀರ್ಘಶಾಂತಿಯನ್ನು, ಪ್ರೀತಿಯನ್ನು, ಇವೆಲ್ಲವುಗಳನ್ನು ಕೂಡ ನಿಮ್ಮೊಳಗೆ ಕಾಣಿಸುವಂತೆ ದೇವರು ಮಾಡ್ತಾರೆ. ನೋಡಿ, ಎಷ್ಟು ಒಳ್ಳೆ ಸಾಕ್ಷಿ ಇದು. ಬೇರೆ ಆತ್ಮಿಕ ಸಹೋದರ ಯಾವಾಗಲೂ ಸಂತೋಷವಾಗಿರ್ತಾನೆ, ಆದರೆ ನಾನೇನು ಯಾವಾಗಲೂ ಚಿಂತೆಯಲ್ಲಿಯೂ ದುಃಖದಲ್ಲಿಯೂ ಇರ್ತೇನೆ. ನನಗೂ ಅವನಿಗೂ ಏನಿದೆ ಡಿಫ್ರೆನ್ಸ್ ತಿಳಿದುಕೊಳ್ಳೋಣ ಎಂಬುದಾಗಿ ಹೋಗಿ ಕೇಳಿದ್ರೆ ಆ ಸಹೋದರ ಹೇಳ್ತಾನೆ, ನನ್ನ ಜೀವಿತವನ್ನು ಬದಲಾಯಿಸಿ ನನ್ನನ್ನು ರಕ್ಷಿಸಿದ ದೇವರು ನನ್ನ ಸಂಗಡ ಇದ್ದಾರೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನು. ಆತನೇ ನನ್ನ ಜೀವಿತದಲ್ಲಿ ಆನಂದವನ್ನು ಕೊಟ್ಟಿದ್ದಾರೆ. ಆ ಯೇಸುವಿನ ಕುರಿತಾಗಿ ಬಹಳ ವಿವರವಾಗಿ ತಿಳಿಯಪಡಿಸುವ ಒಂದು ಸಭೆ ಇದೆ, ಬಾ ಎಂದು ಹೇಳಿ calvary ಟೆಂಪಲ್ಗೆ ಕರೆತಂದಾಗ ಆ ದಿನ ಸಹೋದರನ ಸಂಗಡ ದೇವರು ಮಾತಾಡ್ತಾರೆ. ತನ್ನ ಜೀವಿತದಲ್ಲಿ ತಾನಿರುವ ದುಸ್ಥಿತಿಗೆ ಕಾರಣ ಏನೆಂದು ಆ ದಿನ ತಿಳ್ಕೊಳ್ತಾನೆ. ತನ್ನ ಜೀವಿತವನ್ನು ಕ್ರಿಸ್ತನಿಗೆ ಅರ್ಪಿಸಿಕೊಡ್ತಾನೆ. ತನ್ನ ಜೀವಿತದಲ್ಲಿ ಒಂದು ನೂತನ ಪ್ರಾರಂಭವನ್ನು ಆರಂಭಿಸುತ್ತಾನೆ. ದೇವರು ಅವನನ್ನು ಅವನ ಕುಟುಂಬವನ್ನು ಹೇಗೆ ಬದಲಾಯಿಸಿದ್ದಾರೆಂದು ಕಾಣುತ್ತಿದ್ದೇವೆ. ಈಗ ನಾನು ಎಷ್ಟೋ ಸಂತೋಷವಾಗಿರ್ತಿದ್ದೇನೆ, ಆನಂದವಾಗಿರ್ತಿದ್ದೇನೆ. ಅಷ್ಟು ಮಾತ್ರವಲ್ಲ, ನಾನು ಸಂಪಾದಿಸುವ ಸಂಪಾದನೆಯಲ್ಲಿ ದಶಮ ಭಾಗವನ್ನು ಕೊಡಲು ಆರಂಭಿಸಿದೆ. 300 ದಶಮ ಭಾಗ ಕೊಡುವ ನನ್ನನ್ನು ಈ ದಿನ 20,000 ದಶಮ ಭಾಗ ಕೊಡುವಂತಹ ಸ್ಥಾನಕ್ಕೆ ನನ್ನ ದೇವರು ನನ್ನನ್ನು ಆಶೀರ್ವದಿಸಿದ್ದಾರೆ ಅನ್ನುತ್ತಾರೆ. ನಿಮ್ಮ ಜೀವಿತವನ್ನು ಯೇಸುವಿಗೆ ಒಪ್ಪಿಸಿಕೊಡುವುದಾದರೆ ನೀವು ಹೊಂದಿಕೊಂಡಿರುವ ಪ್ರತಿಯೊಂದನ್ನು ಕೂಡ ಆತನು ಆಶೀರ್ವದಿಸುತ್ತಾನೆ. ಈ ದಿನ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಕಣ್ಮರೆಯಾಗುವುದಕ್ಕೆ ಕಾರಣ ಗೊತ್ತಾ? ನೀವು ಸಂಪೂರ್ಣವಾಗಿ ನಿಮ್ಮ ಜೀವಿತವನ್ನು ದೇವರ ಕೈಗೆ ಒಪ್ಪಿಸಿಕೊಡಲಿಲ್ಲವಾದ್ದರಿಂದ. ಯಾವುದೋ ಒಂದು ಭಾಗದಲ್ಲಿ ದೇವರಿಗೆ ಸ್ಥಳ ಕೊಡದೆ, ದೇವರಿಗೆ ಇಷ್ಟವಿಲ್ಲದೆ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನೀವು ಜೀವಿಸುತ್ತಾ ಇರುವುದರಿಂದ ಈ ದಿನ ನಿಮ್ಮ ಬದುಕು ಕೊರತೆಗಳಿಂದ ತುಂಬಿಕೊಂಡಿದೆ. ಒಂದು ಅಂಗಿ ನಿಮಗೆ ಅಂಗೀಕರವಾಗಿ, ನಿಮಗೆ ಅಂಧಕರವಾಗಿ ಇರಬೇಕಾದರೆ ಆ ಅಂಗಿ ಹೊಲಿಯಲು ಬೇಕಾದ ಪೂರ್ತಿ ಬಟ್ಟೆ ಟೇಲರ್ಗೆ ಕೊಡಬೇಕು. ನಿಮಗೆ ಚೆನ್ನಾಗಿ ಫಿಟ್ ಆಗಬೇಕಾದರೆ ಪೂರ್ತಿ ಬಟ್ಟೆ ಆ ಟೇಲರ್ಗೆ ಕೊಡಬೇಕು. ಹಾಗೆಯೇ ನಿಮ್ಮ ಜೀವಿತ ಕೂಡ ಅಂದವಾಗಿರಬೇಕಾದರೆ, ಅದ್ಭುತವಾಗಿರಬೇಕಾದರೆ ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸಿಕೊಡಬೇಕು. ನಮ್ಮಲ್ಲಿ ಕೆಲವರು ಕೇವಲ ಭಾನುವಾರ ಮಾತ್ರ ದೇವರಿಗೆ ತಮ್ಮ ಜೀವಿತವನ್ನು ಅರ್ಪಿಸಿಕೊಟ್ಟು ಸೋಮವಾರದಿಂದ ಮತ್ತೆ ಆ ಜೀವಿತ ಬ್ಯಾಕ್ ತೆಗೆದುಕೊಳ್ಳುತ್ತಾರೆ. ಸ್ವಲ್ಪ ಹೊತ್ತು ಆ ಟೈಲರ್ಗೆ ಬಟ್ಟೆಯನ್ನು ಕೊಟ್ಟು ಆನಂತರ ನನ್ನ ಬಟ್ಟೆ ನಾನು ಕೊಡ್ರಿ ಎಂದು ಹೇಳಿ ಟೈಲರ್ ಬಳಿಯಿಂದ ತಕೊಂಡು ಹೋದ್ರೆ ಅಂಗಿ ಹೊಲಿಯಲಿಕ್ಕಾಗುತ್ತಾ? ಅಸಾಧ್ಯ. ಮೇಲಿಂದ ಮೇಲೆ ನಿಮ್ಮ ಜೀವಿತ ನಿಮ್ಮ ಕೈಗೆ ಹಿಂತಿರುಗಿ ತೆಗೆದುಕೊಳ್ತಿದ್ದೀರಿ. ನಿಮ್ಮ ಕೈಯಾರೆ ನಿಮ್ಮ ಜೀವಿತ ನಾಶ ಮಾಡಿಕೊಳ್ತಿದ್ದೀರಿ. ದಯವಿಟ್ಟು ನಿಮ್ಮ ಜೀವಿತ ಕರ್ತನಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಡಿರಿ. ಆತನು ಹೇಳಿದಂತೆಯೇ ಮಾಡಿರಿ, ಆತನು ಹೇಳಿದಂತೆ ಆಶಿಸಿರಿ. ಆ ಜೀವಿತ ಎಷ್ಟು ಅದ್ಭುತವಾಗಿರುತ್ತೆ ಎಂದು ಈ ಸಹೋದರನ ಸಾಕ್ಷಿಯ ಮೂಲಕ ನಾವು ತಿಳ್ಕೊಂಡಿದ್ದೇವೆ.
ಅಷ್ಟು ಮಾತ್ರವಲ್ಲ, ಆ ಸಹೋದರ ಹೇಳ್ತಾನೆ, ನನ್ನ ಜೀವಿತವನ್ನು ಬದಲಾಯಿಸಿ ನನಗೆ ಸಂತೋಷ ಕೊಟ್ಟಿರುವಂತಹ, ನನ್ನ ಕುಟುಂಬದಲ್ಲಿ ಶಾಂತಿ ಕೊಟ್ಟಿರುವಂತಹ ಅದ್ಭುತನಾದ ಲೋಕರಕ್ಷಕನನ್ನು ಅನೇಕ ಜನರು ತಿಳ್ಕೊಳ್ಳುವ ಹಾಗೆ calvary ಸ್ವರದ ಮೂಲಕ 16 ಸಾರಿ ಸುವಾರ್ತೆಗೆ ದಾನ ಮಾಡಿದ್ದೇನನ್ನುತ್ತಾರೆ. ತಾನು ರಕ್ಷಿಸಲ್ಪಟ್ಟ, ಮಾರ್ಪಡಿಸಲ್ಪಟ್ಟ, ಆಶೀರ್ವದಿಸಲ್ಪಟ್ಟ, ಆಶೀರ್ವಾದಕರವಾಗಿ ಮಾರ್ಪಟ್ಟ. ನೀವು ರಕ್ಷಿಸಲ್ಪಟ್ಟಿದ್ದೀರಾ? ಹಾಗಾದರೆ ಯಾಕೆ ತಾನೇ ನೀವು ಕೂಡ ಈ calvary ಸ್ವರದ ಮೂಲಕ ಅನೇಕ ಜನರು ಸುವಾರ್ತೆಯನ್ನು ಕೇಳುವ ಹಾಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬಾರದು? ಒಂದು ಸಾರಿ ಆಲೋಚಿಸಿರಿ. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.